ಅರಹ ಓಂ. ಯಂ ಬ್ರಹ್ಮಾ ವರುಣರುದ್ರಮರುತಃ ಸ್ತುನ್ವಂತಿ ದಿವ್ಯಸ್ತವೈಃ ವೇದೈಃ ಸಾಂಗೋಪದಕ್ರಮೋಪನಿಷದೈಃ ಗಾಯತ್ರೀಯಂ ಸಾಮಗಃ. ಧ್ಯಾನಾವಸ್ಥಿತತದ್ಗತೇನ ಮನಸಾ ಪಶ್ಯಂತಿ ಯಂ ಯೋಗಿನಃ ಸುರಾಸುರಗಣದೇವಾಯ ತಸ್ಮೈ ನಮಃ. ಸುರಾಸುರಗಣದೇವಾಯ ತಸ್ಮೈ ನಮಃ. ಅವ ಪರಮದಯಾನಿಧಿ, ಪರಮ ಪಾವನಮೂರ್ತಿ, ಪರಶಿವ ಅವತಾರಿ, ಶಿವಸ್ವರೂಪಿ ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಅಪ್ಪಂಗಳವರ ದಿವ್ಯ ಚರಣಾರವಿಂದಗಳಲ್ಲಿ ಅನಂತ ಅನಂತ ಶತಕೋಟಿ ನವವಿಧ ಭಕ್ತಿಪೂರ್ವಕವಾಗಿ ಶಿರಸಾಷ್ಟಾಂಗ ದೀರ್ಘದಂಡ ಪ್ರಣಾಮಗಳನ್ನು ಅಣಮಣಿಯುತ್ತಾ, ಹಾಗೇನೆ ಸ್ಥಿತಪ್ರಜ್ಞ ಮೌನಮುನಿ ಗುರುನಾಥಾರೂಢರನ್ನ ತದೇಕ ತತ್ಸ್ವರೂಪಿಗಳಂತ ವರ್ತಿಸಿ ಈ ಕ್ಷೇತ್ರಾದಿ ಕ್ಷೇತ್ರಾಧಿದೈವತೆಯಾಗಿರ್ತಕ್ಕಂಥ ದೇವತೆ ಬೆಳ್ಳಮ್ಮ ಮಾತಾಜಿಯವರ ಅಡಿದಾವರೆಗಳಲ್ಲಿ ಅನಂತ ದಿವ್ಯ ಚರಣಾರವಿಂದಗಳಲ್ಲಿ ನವವಿಧ ಭಕ್ತಿಪೂರ್ವಕವಾಗಿ ಶಿರಸಾಷ್ಟಾಂಗ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಬ್ರಹ್ಮಸಭೆಯ ವೇದಾಂತ ವೇದಿಕೆಯ ಮೇಲೆ ಉಪಸ್ಥಿತಿಯಲ್ಲಿ ಆಸೀನರಾಗಿರ್ತಕ್ಕಂಥ ಅವರು ಇವರು ಎನ್ನದೆ ಸರ್ವ ಪೂಜ್ಯರಿಗೂ ಹಾಗೂ ಮಾತೋಶ್ರೀಯವರಿಗೂ ಎನ್ನ ಭಕ್ತಿಪೂರ್ವಕವಾಗಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಅಣಮಿಣಿದು, ತಮ್ಮ ಅರಮನೆಯನ್ನು ಬಿಟ್ಟು ಗುರುಮನೆಗೆ ಬಂದು ತಮ್ಮ ಜನ್ಮವನ್ನು ಪಾವ ಸಾರ್ಥಕತೆಯನ್ನು ಮಾಡಿಕೊಳ್ಳಲು ಬಂದಿರತಕ್ಕಂಥ ಸದ್ಭಕ್ತರ ಸದಹೃದಯದಲ್ಲಿ ಸದಾ ಬೆಳಗುತ್ತಿರುವ ಪರಾತ್ಪರ ಶಿವನಿಗೆ ಸದಾ ವಂದಿಸಿ ವಿಷಯಕ್ಕೆ ಪ್ರವೇಶೋಣ. ವಿಷಯ ಬಹಳ ಸುಂದರವಾಗಿರ್ತಕ್ಕಂಥ ದೇವಿಯ ಒಂದು ವಾಕ್ಯ. ಮಾತೋಶ್ರೀ ಆಗಲೇ ಹೇಳಿದರು.
ಪರಮೇಶ್ವರಿಯ ಪುಣ್ಯನಾಮವನ್ನು ಪೊಗಳಿರಲು ಸರಸಾನುರಾಗದಿಂದೋದಿ ಕೇಳಿದವರಿಗೆ ದುರಿತ ಕಂಟಕವಳೆದು ಕೈಶಾರುತಿ ಹೋಮಳಿತರ ಭೋಗ ಮೋಕ್ಷಗಳು. ಕಿಂಕಾರಿ ವಾಣಿ ಕಲ್ಯಾಣಿ ರುದ್ರಾಣಿ ರಮೆ ಓಂಕಾರ ರೂಪಿಣಿ ಗಣಾನಿ ಗಾನ ಪ್ರೀತಿ ಅಂಕಿಲ ಮಾನಿನಿ ಮಹಾಮಾಯೆ ಮಾತಂಗಿ ಕಿಂಕರಿಯವರಿವರಣೆ ಅಂತಂದು ಕನ್ನಡ ನಾಡಿನ ಶ್ರೇಷ್ಠ ತತ್ವಜ್ಞಾನಿ ನಿಜಗುಣ ಶಿವಯೋಗಿಗಳು ಕೈವಲ್ಯ ಪದ್ಧತಿಯಲ್ಲಿ ರಚಿಸಿರ್ತಕ್ಕಂಥ ವಾಕ್ಯವನ್ನು ಆಧಾರವಾಗಿ ಇಟ್ಟುಕೊಂಡಿರ್ತಕ್ಕಂಥ ಬ್ರಹ್ಮಸಭೆ. ಅಷ್ಟೊಂದು ನಾವು ತಿಳಿಸಲು ಆಕ್ಷಕ್ತರಲ್ಲ. ಮಾತೋಶ್ರೀ ಬಹಳ ಸುಂದರವಾಗಿ ದೇವಿ ಸಾಕ್ಷಾತ್ ಪ್ರತ್ಯಕ್ಷ ಆಗಿ ನಮ್ಮ ನಿಮ್ಮೆಲ್ಲರಿಗೂ ಉಣಬಡಿಸಿರ್ತಕ್ಕಂಥದ್ದು ತಾಯಿ ಅನ್ನುವಂಥದ್ದನ್ನು ನಾನು ಸಂದರ್ಭದಲ್ಲಿ ಮನಮುಟ್ಟಿ ಮನ ತೃಪ್ತಿಯಾಗಿ ಹೇಳ್ತಾ, ಎನ್ನ ಎರಡು ತೊದಲ ನುಡಿಗಳನ್ನು ಮಾತೋಶ್ರೀ ಹೇಳಿರ್ತಕ್ಕಂಥವಳೇ ಎನ್ನುವಂಥದ್ದನ್ನು ದೇವಿಯ ಸಾಕ್ಷಾತ್ ನಮ್ಮೆಲ್ಲರಿಗೂ ಉಪದೇಶ ಕೊಟ್ಟಿದ್ದಾಳೆ ಎನ್ನುವಂಥದ್ದನ್ನು ಆ ಮಾತೋಶ್ರೀಗೆ ತಿಳಿಸುತ್ತಾ ಎನ್ನ ತೊದಲು ನುಡಿ ಸಮಯಕ್ಕೆ ತಮ್ಮೆಲ್ಲರಿಗೂ ಸಮರ್ಪಿಸಿ ಹರ ಓಂ ತತ್ಸತ್ ಪರಬ್ರಹ್ಮಣೇ ನಮೋ ನಮಃ.
ಇರ್ ಬಿಡು, ಏನಾಗಲ್ಲ. ಶ್ರೀಮಜ್ಜಗದ್ಗುರು ಶಿವಾನಂದ ಸ್ವಾಮಿ ಮಹಾರಾಜ ಕಿ, ಶ್ರೀಮಜ್ಜಗದ್ಗುರು ಪೂರ್ಣಾನಂದ ಸ್ವಾಮಿ ಮಹಾರಾಜ ಕಿ, ಶ್ರೀಮಜ್ಜಗದ್ಗುರು ಶ್ರದ್ಧಾನಂದ ಸ್ವಾಮಿ ಮಹಾರಾಜ ಕಿ, ಬೆಳ್ಳೆಮ್ಮ ಮಾತಾ ಕಿ ಜೈ. ಮಂಗಲಂ ಜೈ ನಮಃ. ಆ ತುಳಸಿಗೆರೆ ಮಂದಿ ಮುಂದೆ ಕುರ್ಚಿ ಅದು ನಿಮಗೆ ಹಾಕಿ ಬಂದ್ರ.